ನಮಸ್ಕಾರ, ವಿಶೇಷ ಕಾರ್ಯಕ್ರಮಕ್ಕೆ ಸ್ವಾಗತ. ನಾನು ನಿಮ್ಮ ಎಂ ಮಹದೇವಸ್ವಾಮಿ.
ಇವರ ಸಂಯುಕ್ತ ಆಶ್ರಯದಲ್ಲಿ ಪತ್ರಿಕಾ ದಿನಾಚರಣೆಯ ಪ್ರಯುಕ್ತ ಇಂದು ನೀಲಕಂಠೇಶ್ವರ ಆಂಗ್ಲ ಮಾಧ್ಯಮ ಶಾಲಾ ಹನ್ನೆರಡನೇ ಕ್ಲಾಸ್ ನಂಜನಗೂಡು ಈ ಸನ್ನಿಧಿಯಲ್ಲಿ ಅಧ್ಯಕ್ಷತೆ ನಮ್ಮ ಕ್ಷೇತ್ರದ ಶಾಸಕರಾದ ದರ್ಶನ್ ಧ್ರುವನಾರಾಯಣ ಅವರು, ಶಾಸಕರು ನಂಜನಗೂಡು ವಿಧಾನ ಕ್ಷೇತ್ರ ಅವರ ಕಾರ್ಯನಿಮಿತ್ತ ಬರದೇ ಇರೋ ಕಾರಣ ಉದ್ಘಾಟನೆಯನ್ನ ನಮ್ಮ ಪ್ರಥಮ ಪ್ರಜೆ ನಂಜನಗೂಡಿನ ಎನ್ ಶ್ರೀಕಂಠಸ್ವಾಮಿ ಜೆ ನಾಗದೀಶ್ ಚಂದ್ರ ದೀಕ್ಷಿತ್ ಆಗಮಿಕರು ಶ್ರೀಕಂಠೇಶ್ವರ ಸ್ವಾಮಿ ದೇವಸ್ಥಾನ ನಂಜನಗೂಡು ಅವರು ಕೂಡ ಸಹ ವೇದಿಕೆಗೆ ಬರಬೇಕಾಗಿ ಪ್ರಾರ್ಥಿಸಿಕೊಳ್ಳುತ್ತೇನೆ. ವಕೀಲರು ಒಬ್ಬರೇ ದಯಮಾಡಿ ಶಿವರಾಮ್ ವೇದಿಕೆಗೆ ಬರಬೇಕು, ಒಬ್ಬರೇ ವಕೀಲರು. ಹಾಗೆ ಕೆ ಬಿ ವಿಶ್ವೇಂದ್ರ ಸ್ವಾಮಿಯವರು ಮಾಲೀಕರು ವಸಂತ ಟಿವಿ ಸೆಂಟರ್ ನಂಜನಗೂಡು ದಯಮಾಡಿ ವೇದಿಕೆಗೆ ಬರಬೇಕು. ಹಾಗೆ ಈ ಸಂಸ್ಥೆಯ ಕಾರ್ಯದರ್ಶಿಗಳಾದ ಕುಮಾರ್ ನೇರಳೆರವರು ದಯಮಾಡಿ
ಮೊದಲ ಪೂಜೆ ನಿನಗಾದ ಮೇಲೆ ಇನ್ನುಳಿದ ಪೂಜೆಯೆಲ್ಲ ವಿಜಯ ವಿನಾಯಕನೇ.
ಅಲ್ಲಿ ಕಲಿಗಾಲ ಅನ್ನೋದು ಭಾಳ ಟೈಟ್ಲೇ ಭಾಳ ಚೆನ್ನಾಗಿದೆ. ಯಾಕಂತಂದರೆ ಕಲಿಗಾಲದಲ್ಲಿ ಏನು ನಡೀತಾ ಇದೆ ಅದನ್ನು ಬರೆಯೋದಂತ ಇದೆಯಲ್ಲ, ಅದು ನಿಜವಾಗ್ಲೂ ಮೆಚ್ಚುಗೆ ಪಡಿಸ್ಬೇಕಾದ್ದೆ. ಸತ್ಯ ಬರೆಯೋದು ಇದೆಯಲ್ಲ, ಅದು ಭಾಳ ಕಷ್ಟ, ಎಲ್ಲರೂ ಬರೆಯೋಕ್ಕಾಗಲ್ಲ ಸತ್ಯನ. ಹಾಗಾಗಿ ದ್ವಾರಕನಾಥ್ ಅವರು ಭಾಳ ವರ್ಷದಿಂದ ಒಂದು ಪತ್ರಿಕೆ ನಡೆಸ್ಬೇಕಾದ್ರೆ ಭಾಳ ಕಷ್ಟ ಇದೆ. ಎಷ್ಟೋ ಪತ್ರಿಕೆಗಳು ಬಂದ, ಎಷ್ಟೋ ನಿಂತೋದ, ಆದ್ರೂ ಅವರು ಕಷ್ಟಪಟ್ಟು ನಡೆಸ್ಕೊ ಬರ್ತಾ ಇದ್ದಾರೆ ಅಂದರೆ ನಿಜವಾಗ್ಲೂ ಅವ್ರಿಗೆ ನಾವೆಲ್ಲರೂ ಪ್ರೋತ್ಸಾಹ ಕೊಡಬೇಕು ಅವ್ರಿಗೆ. ಅದಾಗ ಅದಾದಾಗ ನಾವು ಅವರು ಒಂದು ಸತ್ಯ ಬರೆಯೋಕ್ಕೆ ಸಾಧ್ಯ ಆಗೋದು. ನಿಜವಾಗ್ಲೂ ಅವರು ಇಷ್ಟೊಂದು ದೀರ್ಘದಿಂದನೂ ದೀರ್ಘಕಾಲದಿಂದ ಪತ್ರಿಕೆ ಉದ್ಯಮ ಮಾಡ್ಕೊ ಬರ್ತಾ ಇದ್ದಾರೆ. ಬಹಳ ಕಷ್ಟದಿಂದ ಬಂದ್ರೂ ಸ್ವಾಭಿಮಾನಿ ಅಂತ ಹೇಳಕ್ಕೆ ನಾನು ಇಷ್ಟಪಡ್ತೀನಿ. ಯಾವುದೇ ಒಂದು ಇದಕ್ಕೂ ಆವೇಶಕ್ಕೆ ಒಳಗಾಗದೆ ಇರೋಂಥ ಸತ್ಯ ಬರೆದು ಒಂದು ಇವತ್ತಿನವರೆಗೂ ಅವರು ಯಾವುದೇ ಹಣಕಾಸುಗಾಗಲಿ ಆಸೆ ಪಟ್ಟವರಲ್ಲ. ದಿನಪದ ವಾರಪತ್ರಿಕೆ ಹೆಂಗೆ ಮಾಡಬೇಕು ಅದನ್ನ ನಡೆಸ್ಕೊ ಬರ್ತಾನೆ ಇದ್ದಾರೆ. ಅದರಿಂದ ಈ ಕಲಿಗಾಲ ಪತ್ರಿಕೆ ಇದೇ ಥರ ಮುಂದರಿಲಿ, ಮತ್ತು ಇದೇ ರೀತಿ ನಾವು ನೀವೆಲ್ಲ ಅವರಿಗೆ ಸಹಕಾರ ಕೊಟ್ಕೊಂಡು ಅವರ ಪತ್ರಿಕೆನ ಇನ್ನೂ ಇನ್ನೂ ಮುಂದೆ ಹೆಚ್ಚು ಮುಂದುವರಿಸಲಿ ಅಂತ ಹೇಳ್ತಾ ನಮ್ಮ ನಮ್ಮನ್ನು ಕರೆದು ಇಲ್ಲಿ ಗೌರವಿಸಿದಂಥ ದ್ವಾರಕನಾಥ್ ಅವ್ರಿಗೆ.
ಈ ಘನ ಅಧ್ಯಕ್ಷತೆಯನ್ನ ಅವರು ವಹಿಸ್ಕೋಬೇಕು ಅಂತ ಹೇಳಿ ಅವರಲ್ಲಿ ಸವಿನಯ ಪ್ರಾರ್ಥಿಸಿಕೊಳ್ಳುತ್ತೇನೆ.
ಅವರು ನಿಂತು ಅಷ್ಟೇ, ನಾನು ರಾಜ್ಯದಲ್ಲಿ ಬೆಳಿಬೇಕು ಅಂತ ನನ್ನ ಆಸೆ ಇದೆ, ಆದರೆ ಅದಕ್ಕೆ ದಾರಿ ಸಿಗ್ತಾ ಇಲ್ಲ ಹೋಗೋಕ್ಕೆ. ಅದಿರಲಿ, ಪತ್ರಿಕೆ ಅಂದರೆ ಕೆಲವರು ಏನೋ ತಿಳ್ಕೊಂಡಿರ್ತಾರೆ, ಪತ್ರಿಕೆ ಮಾಧ್ಯಮ ಅನ್ನೋದೇನು ಗೊತ್ತಿರಲ್ಲ. ನಾನು ಪತ್ರಕರ್ತ, ನಾನು ಪತ್ರಕರ್ತ ಅಂತಾರೆ. ಪತ್ರಿಕೆ ಅನ್ನೋದು ಈಗ ನ್ಯೂಸ್ ಅಂತಂದ್ರೂ N E W S news ಅಂದರೆ ಸುದ್ದಿ ಕಣೆ ಅಂತಾರೆ. ಸುದ್ದಿ ಅನ್ನೋದಕ್ಕಿಂತ ಹೆಚ್ಚಾಗಿ N E W S news ಅಂದರೆ ಉತ್ತರ, ದಕ್ಷಿಣ, ಪೂರ್ವ, ಪಶ್ಚಿಮ ಇದು ನಾಲ್ಕು ಸೇರಿಸಿ ನ್ಯೂಸ್ ಮಾಡಿ ಆ ಸುದ್ದಿನ ಕಲೆಕ್ಟ್ ಮಾಡಿ ಪತ್ರಿಕೆ ಈಚೆ ತರ್ತಾರಲ್ಲ, ಅದು ನ್ಯೂಸ್. ಪೆನ್ ಇದೆ ಅಂತ ಏನೋ ಪತ್ರಿಕೆಯಲ್ಲಿ ಬರೆಯೋದಿಲ್ಲ, ಅಥವಾ ಪತ್ರಿಕೆ ಇದೆ ಅಂತ ಪೆನ್ನಲ್ಲಿ ಏನೋ ಬರೆಯೋದಿಲ್ಲ. ಪೆನ್ನು ಎತ್ತಿದ ಮೇಲೆ ಧೈರ್ಯ ಇರ್ಬೇಕು ಬರೀಬೇಕಾದ್ರೆ. ಪೆನ್ ಎತ್ತಲಿಲ್ಲ ಅಂತಂದರೆ ಧೈರ್ಯ ಇಲ್ಲ ಅಂದರೆ ಪೆನ್ ಮುಟ್ಟಕ್ಕೆ ಹೋಗ್ಬಾರ್ದು. ಮಾಡಿದ್ರು ಬ್ಲ್ಯಾಕು ಆಫ್ ಮಾಡಿದ್ರು, ಬ್ಲೂ ಜನರಲ್ಲು, ಇದು ತಿಳ್ಕೊಂಡು ಅದಕ್ಕೆ ಕೇಳ್ಕೊತಾ ಇದ್ದೀನಿ. ಕೆಲವು ಪತ್ರಕರ್ತರಿಗೆ ಈ ಮಾತು ಬೇಜಾರಾಗಿರ್ಬೋದು ನನ್ನ ಮಾತು, ಬಟ್ ಅವರು
ಈ ಪತ್ರಿಕೆಗಳಲ್ಲಿ ತಿದ್ದಿ ಬೆಳಕನ್ನು ತಂದು ಎಲ್ಲರೂ ಕೊಡ್ತಕ್ಕಂಥ ಒಂದು ಕೆಲಸ ಬಹಳ ದೊಡ್ಡದು ಅಂತ ಹೇಳಿ ನಾನು ಅನ್ಕೋತೀನಿ. ಮತ್ತು ಇಲ್ಲಿ ವೇದಿಕೆಯಲ್ಲಿ ಇರ್ತಕ್ಕಂಥ ಕೇಶವಮೂರ್ತಿಯವರು ಶಾಸಕರು ಬರಬೇಕಾಯಿತು, ಇವತ್ತು ಅನಿವಾರ್ಯ ಅವರ ಕೆಲಸ ಒತ್ತಡದಿಂದ ಬರೋಕ್ಕಾಗಲಿಲ್ಲ. ಅವರ ಅಧ್ಯಕ್ಷತೆಯಲ್ಲಿ ಈ ಇದನ್ನು ನಡೆಸ್ತಾ ಇದ್ದಾರೆ. ಮತ್ತು ರೈತ ಮುಖಂಡರೇ ಮತ್ತು ಇಲ್ಲಿ ನಡೆದಿರ್ತಕ್ಕಂಥ ಗಣ್ಯಾದಿ ಗಣ್ಯರೇ, ಅವರಿಗೆಲ್ಲ ನಾನು ನಮಸ್ಕಾರ ಮಾಡ್ತಾ ಮತ್ತು ನೀಲಕಂಠೇಶ್ವರ.
ದಿನಾಂಕ ಹನ್ನೆರಡು ಏಳು ಇಪ್ಪತ್ತೈದರ ಶನಿವಾರ ಮಧ್ಯಾಹ್ನ ಹನ್ನೆರಡು ಗಂಟೆಗೆ ನೀಲಕಂಠೇಶ್ವರ ಆಂಗ್ಲ ಮಾಧ್ಯಮ ಶಾಲಾ ಹನ್ನೆರಡನೇ ಕ್ಲಾಸ್ ಆರ್ ಪಿ ರಸ್ತೆ ನಂಜನಗೂಡು. ಇಲ್ಲಿ ಕಲಿಗಾಲ ವಾರಪತ್ರಿಕೆಯ ಆಯೋಜಿಸಿರುವ ಪ್ರಶಸ್ತಿ ಪ್ರದಾನ ಸಮಾರಂಭದಲ್ಲಿ ನಿಮಗೆ ಗೌರವ ಬಿರುದನ್ನು ಗೌರವಪೂರ್ಣವಾಗಿ ನೀಡಿ ನಿಮ್ಮನ್ನು ಸನ್ಮಾನಿಸುತ್ತಿದ್ದೇವೆ. ನಿಮ್ಮ ಜೀವನದಲ್ಲಿ ಕೀರ್ತಿ, ಯಶಸ್ಸು, ಅಭಿಮಾನವಾಗಲು ಒಲಿದು ಬರಲಿ ಎಂದು ಪ್ರಾರ್ಥಿಸುತ್ತೇವೆ. ಆದರ್ಶಗೌಡ ಉಪಸಂಪಾದಕರು ಹಾಗೆ ಈ ಕ್ಷೇತ್ರದ ಶಾಸಕರಾದ ದರ್ಶನ್ ಧ್ರುವನು, ಕಲಿಗಾಲ ಪತ್ರಿಕೆಯ ಸಂಪಾದಕರಾದ ಕಲಿಗಾಲ ಪತ್ರಿಕೆ ದ್ವಾರಕಾನಾಥ್ ರವರಿಂದ ಈ ಬಿರುದನ್ನ ಪ್ರದಾನ ಮಾಡುತ್ತ ಅಕ್ಷತಾ ಜೈನ್ ಸನ್ಮಾನಿತರಿಗೆ ಧನ್ಯವಾದಗಳು. ಅಕ್ಷತಾ ಜೈನ್ ಅವರೇ.
ಇದು ನಿಜವಾಗ್ಲೂ ಅತ್ಯಂತ ಸರಳ ವ್ಯಕ್ತಿ, ಇವತ್ತು ಅದೇ ಥರನೇ ಇದ್ದಾರೆ ಅಂತ ನಾನು ಅದು ಹೇಳೋದಕ್ಕೆ ಇಷ್ಟಪಡ್ತೀನಿ. ಮತ್ತು ಇನ್ನೊಬ್ಬರು ನಮ್ಮ ನಗರಸಭೆಯ ಅಧ್ಯಕ್ಷರು, ಆತ್ಮೀಯರು, ಜೊತೆಗೆ ನಮ್ಮ ಶಾಲೆಯ ಪೋಷಕರು ಅಂತ ಹೇಳಿದ್ರು ತಪ್ಪಾಗಲಾರದು. ಅವರ ತಮ್ಮನ ಮಕ್ಕಳು ಎಲ್ಲ ನಮ್ಮಲ್ಲೇ ಓದಿರತಕ್ಕಂಥವ್ರು. ಈ ಕಾರ್ಯಕ್ರಮನ ತುಂಬಾ ಕೇಳ್ಕೊಂಡಾಗ ದ್ವಾರಕನಾಥ್ ಅವರು ಮಾಡಿ ನಮ್ಮ ಶಾಲೆನಲ್ಲಿ ಅಂತ ಹೇಳಿದಾಗ ನಾನು ಮಾಡ್ತೀನಿ ನಿಮ್ಮ ಶಾಲೆನಲ್ಲಿ ಅಂತ ಜನ ಕೇಳಿದ್ರು. ಸೊ ಆಯ್ತು ಮಾಡಿ ಅಂದ್ಬಿಟ್ಟು ಪ್ರೀತಿ ವಿಶ್ವಾಸದಿಂದ ಹೇಳಿದ್ದೀನಿ.
ಆ, ನಿಜವಾಗ್ಲೂ ದ್ವಾರಕನಾಥ್ ಅವರು ಏನಪ್ಪಾ ಅಂತಂದ್ರೆ ಅತಿ ಬುದ್ಧಿವಂತರು ನಿಜವಾಗ್ಲೂ. ಯಾಕೆಂತ ಹೇಳಿದ್ರೆ ಅವರು, ನಾನು ನೋಡ್ತೀನಿ, ಅವರ ಪತ್ರಿಕೆ ತುಂಬಾ ಯಶಸ್ವಿಯಾಗಿ ಮೂಡಿ ಬಂದಿದೆ. ಆ, ಪತ್ರಿಕೆ ಅನ್ನೋದೊಂದು ಇಲ್ಲದೆ ಹೋಗಿದ್ರೆ ಎಷ್ಟೋ ಅಧಿಕಾರಿಗಳಾಗ್ಲಿ ರಾಜಕಾರಣಿಗಳಾಗ್ಲಿ ಎದುರ್ಕೊಳ್ತಿರ್ಲಿಲ್ಲ. ಯಾಕೆಂದ್ರೆ ದಿನಪತ್ರಿಕೆಗೋಸ್ಕರ ಎಷ್ಟೋ ಜನ ಆ ಪ್ರಾಮಾಣಿಕತೆಯಿಂದ ಕೆಲಸ ಮಾಡಬೇಕು ಅನ್ನೋ ಒಂದು ಅನ್ವಯಿಸ್ತದೆ. ಯಾಕೆಂತಂದ್ರೆ ಇವತ್ತು ಆ ಒಂದು ನ್ಯೂಸ್, ಯಾವುದೇ ಒಂದು ನ್ಯೂಸನ್ನ ಅದನ್ನ ಅಡ್ವರ್ಟೈಸ್ ಮಾಡಬೇಕಾದ್ರೆ ಆ ಪತ್ರಿಕೆ ಬಹಳ ಇಂಪಾರ್ಟೆಂಟ್. ನನ್ನ ಒಂದು ರಿಕ್ವೆಸ್ಟ್ ಏನಪ್ಪಾ ಅಂತಂದ್ರೆ ಸತ್ಯ ಬರೀರಿ ಅಂತ ನಾನು ಹೇಳೋದು ಅಷ್ಟೇ. ಯಾಕೆಂತಂದ್ರೆ ಕೆಲವೊಂದ್ಸತಿ ನಾನು ಅಂತೀವಿ, ಯಾವುದೇ ಒಂದು ಘಟನೆ ಇದ್ರೂ ಆ ಘಟನೆಗೆ ಇನ್ನೊಂದಷ್ಟು ಸೇರಿಸಿರ್ತಾರೆ. ಅದಾಗಬಾರ್ದು ಮುಂದಿನ ದಿನಗಳಲ್ಲಿ. ಅಲ್ಲಿ ಏನು ನಡೆದಿರ್ತದೆ ಆ ಆ ಸತ್ಯವನ್ನ ಬರೆದಾಗ ಆ ಪತ್ರಿಕೆಗೆ ಒಂದು ವ್ಯಾಲ್ಯೂ ಇರ್ತದೆ ಅಂತ ನಾನಾದ್ರೂ ಹೇಳೋದಕ್ಕೆ ಇಷ್ಟಪಡ್ತೀನಿ.
ತೊಡೆ ಮೇಲೆ ಇಡಿ, ಪರವಾಗಿಲ್ಲ, ಪ್ಲೇಟ್ ಸಮೇತ ತೊಡೆ ಮೇಲೆ ಇಡಿ. ವಾಸಿ ತಾಯಿ ಚಾಮುಂಡೇಶ್ವರಿ ಒಳ್ಳೇದು ಮಾಡಲಿ ಅಂತ ಹೇಳ್ತಾ, ವೇದಿಕೆಯ ಪರವಾಗಿ, ಈ ಕಲಿಗಾಲ ವಾರಪತ್ರಿಕೆಯ ಪರವಾಗಿ, ವೇದಿಕೆಯ ಗಣ್ಯರ ಪರವಾಗಿ ಸನ್ಮಾನಿತರಿಗೆ ನಂಜುಂಡೇಶ್ವರ ಒಳ್ಳೇದು ಮಾಡಲಿ ಅಂತ ಎಲ್ಲರಿಗೂ ಸಹ ಧನ್ಯವಾದಗಳನ್ನ ಮತ್ತೊಮ್ಮೆ ಅರ್ಪಿಸುತ್ತಾ.
ಪತ್ರಿಕೆ ಪತ್ರಿಕಾ ದಿನಾಚರಣೆ ಪ್ರಯುಕ್ತವಾಗಿ ನಾವು ಪತ್ರಿಕೆಯನ್ನ ಒಂದು ಮಾಧ್ಯಮದಲ್ಲಿ ಈಗ ನಾಲ್ಕನೇ ಅಂಗವಾಗಿ ನಾವು ನೋಡ್ತಾ ಇದ್ದೀವಿ. ಶಾಸಕಾಂಗ, ಕಾರ್ಯಾಂಗ, ನ್ಯಾಯಾಂಗ ಮಾತ್ರ ನಾವು ನೋಡ್ತಾ ಇದ್ದೀವಿ. ಇವಾಗ ಈ ಒಂದು ಮಾಧ್ಯಮ ಅಥವಾ ಒಂದು ಪತ್ರಿಕೆ ಎಷ್ಟು ದೊಡ್ಡದಾಗಿ ಬೆಳೆದಿದೆ ಅಂದರೆ, ಪ್ರತಿಯೊಬ್ಬ ವಿದ್ಯಾವಂತ ಪ್ರತಿನಿತ್ಯ ಯಾವ್ದಾದ್ರು ಒಂದು ಪತ್ರಿಕೆಯನ್ನ ನೋಡಬೇಕು, ಒಂದು ಅಭ್ಯಾಸ ಮಾಡ್ಕೊಂಡಿರ್ತಾರೆ. ಆ ಅಭ್ಯಾಸದಿಂದ ನಾವು ನ್ಯೂಸ್ ಅಂತೀವಿ. ನ್ಯೂಸ್ ಅಂದರೆ ನಾರ್ತ್, ಈಸ್ಟ್, ವೆಸ್ಟ್, ಸೌತ್, ಈ ನಾಲ್ಕು ದಿಕ್ಕುಗಳಿಂದ ಬರ್ತಕ್ಕಂಥ ವರ್ತಮಾನಗಳನ್ನು ವರ್ತಮಾನ ಅಂತ ಹೇಳ್ತೀವಿ. ಅದನ್ನು ತಿಳಿದುಕೊಂಡು ಮಾಡಲಿಕ್ಕೆ ಆಗುತ್ತೆ. ಇವತ್ತು ಮೊಬೈಲನ್ನು ಇಟ್ಕೊಂಡು ನಾವು ಪ್ರತಿನಿತ್ಯ ನಾವು ಓದೋ ಹವ್ಯಾಸ ಬೇರೆ, ನೋಡೋ ಹವ್ಯಾಸನೂ ಬೇರೆ. ನಾನು ಟಿ ವಿಯಲ್ಲಿ ನೋಡ್ಬೋದು, ಮೊಬೈಲ್ಗಳಲ್ಲಿ ನೋಡ್ಬೋದು. ಮಾಧ್ಯಮಗಳು ಎಷ್ಟು ಬೆಳೆದಿದೆ ಅಂತ ಹೇಳಿದ್ರೆ, ಈಗ ಡಿಜಿಟಲ್ ಪೇಪರ್ಸ್, ನ್ಯೂಸ್ ಪೇಪರ್ಸ್, ನಾವು ಓದುವಂಥ ಪತ್ರಿಕೆಯನ್ನು ನಮ್ಮ ಮೊಬೈಲಲ್ಲಿ ಆ್ಯಪಲ್ಲಿ ನೋಡುವಾಗ that is all digital newspaper ಅಂತೇಳಿ ಅದನ್ನು ಕೂಡ ನ್ಯೂಸ್ ಪೇಪರ್ಸು ಕೂಡ ಇವತ್ತು ಮೊಬೈಲ್ ಆ್ಯಪಲ್ಲಿ ಆ್ಯಡ್ ಆಗುತ್ತೆ. ಹಾಗಾಗಿ ಪತ್ರಿಕಾ ದಿನಾಚರಣೆ ಅಂತ ಹೇಳಿದ್ರೆ ಇದಕ್ಕೆ ಒಂದು ತನ್ನದೇ ಆದಂಥ ಒಂದು ಭಕ್ತಿ ಮತ್ತು ಶ್ರದ್ಧೆ ಮತ್ತು ಸುದ್ದಿಯನ್ನು ಸಂಗ್ರಹಿಸಲಿಕ್ಕೆ ತಾಳ್ಮೆ ಇವೆಲ್ಲ ಇದ್ದರೆ ಮಾತ್ರ ಪತ್ರಿಕಾ ವರದಿಗಾರ ಆಗ್ಬೋದು, ಸಂಪಾದಕರಾಗ್ಬೋದು. ಈ ಸಂಪಾದಕೀಯರು ಎಲ್ಲರನ್ನ ವಿಮರ್ಶೆ ಮಾಡಿ ಕೊನೆಗೆ ಅವರ ಅಂತಿಮ ನಿರ್ಣಯ ನಿರ್ಣಯ ಅಂತ ನಾವೇನು ಹೇಳ್ತೀವಿ ಅದನ್ನು ಸಂಪಾದಕೀಯ. ಯಾವುದೇ ವಿಚಾರವನ್ನು ಸಂಪಾದಕೀಯ, ಆ ಪತ್ರಿಕೆಯ ಸಂಪಾದಕರು ಯಾರಿದ್ದಾರೆ ಅವರ ಪತ್ರಿಕೆಯಲ್ಲಿ ಬಂದಂಥ ಸುದ್ದಿಗಳನ್ನು ವಿಮರ್ಶಿಸಿ ನಂತರವಾಗಿ ಅಂತಿಮವಾಗಿ ಅವರ ಒಂದು ಬರವಣಿಗೆಯ ಮುಖೇನ ಸಂಪಾದಕೀಯವಾಗಿ ನೀಡ್ತಾರೆ. ಹಾಗಾಗಿ ನಮ್ಮಲ್ಲಿ ಕಲ್ಕಿಯವರು ಯಾವುದೇ ರೀತಿಯಾದಂಥ ದ್ವಾರಕಾನಾಥ್ ಅವರು ಒಂದು ಜಾಹೀರಾತಿಲ್ಲ ಪತ್ರಿಕೆಗೆ, ಬರೀ ಸುದ್ದಿಯನ್ನು ಮಾಡಿ ಅವರು ಬಹಳ ಏಕಾಂಗಿಯಾಗಿ ಅವರು ಪತ್ರಿಕಾ ನಮ್ಮ ಮಾಧ್ಯಮದ ಇಲ್ಲಿ ಒಂದು ಸಂಘ ಇದ್ರೂ ಕೂಡ ಆ ಸಂಘದ ಒಡನೆ ಯಾವುದೇ ಸಂಪರ್ಕ ಇಟ್ಕೊಳ್ಳದೆ ತಾವೇ ಏಕಾಂಗಿಯಾಗಿ ಎಲ್ಲವನ್ನ ಅವರು ನಿಭಾಯಿಸ್ಕೊಂಡು ಬರ್ತಾ ಇದ್ದಾರೆ. ಸುದ್ದಿ.